Friends, welcome to my channel. Nagara Panchami ಹಬ್ಬಕ್ಕೆ ಎಲ್ಲರೂ ಉಂಡೆ ಮಾಡೇ ಮಾಡ್ತಾರೆ ರೀ. ಹಂಗೆ ನಾನು ಈ ಸಲ ಬೇಸನ್ ಲಾಡು ಮಾಡ್ಬೇಕಂತ ಹೇಳಿ ಮಾಡತ್ತೇನೆ ರೀ. ನಿಮಗೂ ಹಂಗೆ ತೋರಿಸಿದ್ರತಂತ ಹೇಳಿ ವಿಡಿಯೋನು ಮಾಡ್ಕೊಂಡೀನಿ. ಬೇಸನ್ ಲಾಡುಕ್ಕೆ ತುಪ್ಪ ಜಾಸ್ತಿ ಬೇಕಂತ ಹೇಳಿ ಜಾಸ್ತಿ ಜನ ಮಾಡೋದಿಲ್ಲ ರೀ. ಆದ್ರೆ ಕಡಿಮೆ ತುಪ್ಪದಾಗೂ ಬೇಸನ್ ಲಾಡು ಹೆಂಗೆ ಮಾಡೋದು ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡತ್ತೀನಿ ರೀ. ಭಾರಿ ಚೆನ್ನಾಗಾಗಿರ್ತಾವೆ. ನೀವು ಒಂದು ಸಲ ಈ ಥರ ಮಾಡಿ ನೋಡಿರಿ. ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಂಬರ್ರಿ. ಇಲ್ಲಿ ಮೊದಲಿಗೆ ನಾನು 3 ಚಮಚ ಆಗುವಷ್ಟು ತುಪ್ಪ ತೊಗೊಳತ್ತೀನಿ ರೀ. ನಾನು ಫಸ್ಟಿಗೆ 3 ಚಮಚ ಆದ್ರೆ ಸಾಕ್ರಿ. ಈ 3 ಚಮಚ ತುಪ್ಪ ಸ್ವಲ್ಪ ಕರಗಿದ ಮೇಲೆ ಇದಕ್ಕೆ 2 ಕಪ್ಪಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಳತ್ತೀನಿ ರೀ. ನಾನು ಕಡ್ಲೆ ಹಿಟ್ಟನ್ನು ಇದನ್ನು ಜರಡಿ ಹಿಡ್ಕೊಂಡೀನಿ ರೀ. ನಾನು ಗಂಟು ಗಂಟು ಆಗಬಾರ್ದು ಅಂಥೇಳಿ ಇದನ್ನು ಜರಡಿ ಹಿಡ್ಕೊಂಡು 2 ಕಪ್ಪಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಂಡೇನಿ ರೀ. ತುಪ್ಪದಾಗ ಹಾಕ್ಕೊಂಡು ಇದು ಗಮ್ ಅಂಥೇಳಿ ಸ್ಮೆಲ್ ಬರ್ಬೇಕು ರೀ. ಆ ಥರ ಇದನ್ನು ಹುರ್ಕೋಬೇಕ್ರಿ. ಈ ಥರ ಹುರ್ಕೊಂಡಾದ್ಮೇಲೆ ಕಲರ್ನು ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಥರ ಕಾಣಿಸ್ತೈತ್ರಿ. ಆದ್ರೆ ಹೊತ್ತಿಸ್ಕೋಬೇಡ್ರಿ ಇದನ್ನು, ಜಾಸ್ತಿ ಫ್ಲೇಮ್ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ, ಕಡ್ಮೆ ಫ್ಲೇಮ ಇಡ್ಬೇಕು. ಆಮೇಲೆ 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡೀನಿ ರೀ ನಾನು ಇದಕ್ಕೆ. 1 ಕಪ್ ಸಕ್ಕರೆ ಹಾಕ್ಕೊಂಡು ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಮೊದ್ಲಕ್ಕೆ. ಆಮೇಲೆ ಮತ್ತೆ 2 ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೀನಿ ರೀ ನಾನು. ಈ 2 ಚಮಚ ತುಪ್ಪ ಆದ್ರೆ ಸಾಕು ನೋಡಿರಿ. ಟೋಟಲ್ 5 ಚಮಚ ತುಪ್ಪನ ಹಾಕ್ಕೊಂಡೀನಿ. ಈ ಥರ ತುಪ್ಪ ಹಾಕ್ಕೊಂಡಾದ್ಮೇಲೆ ಮತ್ತೊಂದು ಸಲ ಇದನ್ನು ಎಲ್ಲ ಸಕ್ಕರೆ ಆಮೇಲೆ ಹಿಟ್ಟು ಎಲ್ಲನೂ ಒಟ್ಟುಗೂಡ್ಬೇಕ್ರಿ. ಆ ಥರ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಒಂದು 5 ನಿಮಿಷ ಬಾಯಿ ಮುಚ್ಚಿ ತೆಗೆದಿಟ್ಟು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಸ್ವಲ್ಪ ಸ್ವಲ್ಪ ತೊಗೊಂಡು ಇದನ್ನು ಈ ಥರ ಉಂಡೆ ಮಾಡ್ಕೋಬೇಕು. ಇಲ್ಲರಿ, ಸ್ವಲ್ಪ ಬಿಸಿ ಇದ್ದಾಗನ ನಾವು ಇದನ್ನು ಉಂಡೆ ಕಟ್ಕೊಂಬಿಡ್ಬೇಕು. ಪೂರ್ತಿ ಆರಿರಬಾರ್ದು, ಪೂರ್ತಿ ಬಿಸಿನೂ ಇರಬಾರ್ದು. ಆವಾಗ ನಮ್ಗೆ ಈ ಉಂಡಿನ ಮಾಡ್ಕೊಳಕ್ಕೆ ಬರ್ತೈತ್ರಿ, ಈಸಿಯಾಗಿ ಮಾಡ್ಕೋಬೋದು. ತುಪ್ಪ ಏನು ಜಾಸ್ತಿ ಬೇಕಾಗುವುದಿಲ್ಲ. ಬರೀ 5 ಚಮಚ ತುಪ್ಪ ಹಾಕ್ಕೊಂಡು ಬೇಸನ್ ಲಾಡು ಹೆಂಗೆ ಮಾಡೋದು ಅಂತ ನಿಮ್ಮೆಲ್ಲರಿಗೆ ತೋರಿಸ್ಕೊಟ್ಟೀನಿ ರೀ. ಈ Recipe ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.